ರಜೆ. ಹೊಸ ಪೀಳಿಗೆಯ ಕೈ ಹಿಡಿದು ಸಂತೆಗೆ ಹೊರಟೆ. ಹೊಸ ಪೀಳಿಗೆಯ ಕೈ ಹಿಡಿದು ಸಂತೆಗೆ ಹೊರಟೆ. ಒಣಗಿದ ಮರಗಳ ನಡುವೆ ಒಂದು ಕಿರಿದಾದ ಓಣಿ. ಒಣಗಿದ ಮರಗಳ ನಡುವೆ ಒಂದು ಕಿರಿದಾದ ಓಣಿ. ಹೊಸ ಪೀಳಿಗೆಗೆ ಹೇಳಿದೆ, ಒಂದು ಕಾಲದಲ್ಲಿ ಇಲ್ಲಿ ನದಿ ಹರಿಯುತ್ತಿತ್ತು. ಒಂದು ಕಾಲದಲ್ಲಿ ಇಲ್ಲಿ ನದಿ ಹರಿಯುತ್ತಿತ್ತು. ಎದುರಿಗಿರುವ ಆ ದೊಡ್ಡ ಹಳ್ಳ ನಮ್ಮ ಬೆಟ್ಟವನ್ನು ನುಂಗಿ ಹಾಕಿತು. ಎದುರಿಗಿರುವ ಆ ದೊಡ್ಡ ಹಳ್ಳ ನಮ್ಮ ಬೆಟ್ಟವನ್ನು ನುಂಗಿ ಹಾಕಿತು ಎನ್ನುವಾಗ ಹೊಸ ಪೀಳಿಗೆ ನನ್ನನ್ನು ಬಿಗಿದಪ್ಪಿಕೊಂಡಿತು. ಕೊನೆಯೇ ಇಲ್ಲವೇನೋ ಎಂಬಂತೆ ಹರಡಿಕೊಂಡಿದ್ದ ಕಬ ಕಬರಸ್ಥಾನ ತೋರಿಸಿ, ನೋಡು, ಇದು ನಮ್ಮ ಪೂರ್ವಜರ ಜನ್ಮಭೂಮಿಯಾಗಿತ್ತು, ಕರ್ಮಭೂಮಿಯಾಗಿತ್ತು ಎಂದೆ. ಇದು ನಮ್ಮ ಪೂರ್ವಜರ ಜನ್ಮಭೂಮಿಯಾಗಿತ್ತು, ಕರ್ಮಭೂಮಿಯಾಗಿತ್ತು ಎಂದೆ. ಆ ಕ್ಷಣ ಹೊಸ ಪೀಳಿಗೆ ಕಾಲು ಕಿತ್ತು ಓಡಿತು. ಓಡೋಡುತ್ತಾ ಸಂತೆಗೆ ಹೋಯಿತು. ಅಂಗಡಿಯವ ಕೇಳಿದ, ಏನು ಬೇಕು? ಅಣ್ಣ, ಒಂಚೂರು ಮಳೆ, ಒಂದು ಮುಷ್ಟಿ ಮಣ್ಣು, ಒಂದು ಗಡಿಗೆ ನದಿ, ಭರಣಿಯಲ್ಲಿ ಕೂಡಿಟ್ಟ ಬೆಟ್ಟ ಮತ್ತು ಅಲ್ಲಿ ಗೋಡೆ ಮೇಲೆ ತೂಗು ಹಾಕಿದ ಪ್ರಕೃತಿ. ಅರೆ, ಮಳೆ ಯಾಕೆ ಇಷ್ಟು ದುಬಾರಿ? ಅಂಗಡಿಯವ ಹೇಳಿದ, ಈ ನೀರು ಇಲ್ಲಿನದ್ದಲ್ಲ, ಬೇರೆಯೇ ಗ್ರಹದ್ದು. ಸೀಸನ್ ಅಲ್ಲ, ಸ್ಟಾಕ್ ಜಾಸ್ತಿ ಇಲ್ಲ. ಸೀಸನ್ ಅಲ್ಲ, ಸ್ಟಾಕ್ ಜಾಸ್ತಿ ಅಲ್ಲ. ಹಣ ನೀಡಲೆಂದು ನಾನು ಸೆರಗಿನ ತುದಿಯನ್ನು ಎತ್ತಿಕೊಂಡರೆ, ಅಯ್ಯೋ, ಗಂಟು ಮಾಡಿ ಜೋಪಾನವಾಗಿಟ್ಟುಕೊಂಡಿದ್ದ ದುಡ್ಡೇ ಇಲ್ಲ. ಗಂಟು ಮಾಡಿ ಜೋಪಾನವಾಗಿಟ್ಟುಕೊಂಡಿದ್ದ ದುಡ್ಡೇ ಇಲ್ಲ. ಅದರ ಜಾಗದಲ್ಲಿ ನನ್ನಿಡೀ ಬದುಕು ಮುದ್ದೆ ಮುದ್ದೆಯಾಗಿ ಕೂತಿದೆ. ಅದರ ಜಾಗದಲ್ಲಿ ನನ್ನಿಡೀ ಬದುಕು ಮುದ್ದೆ ಮುದ್ದೆಯಾಗಿ ಕೂತಿದೆ.